ಸ್ಪರ್ಧಿಗಳ ವಿಷಯಕ್ಕೆ ಬರ್ತೀನಿ ನಾನು. ಆ, ಯಾರು ತುಂಬ ಫೇಕ್ ಅನ್ನಿಸ್ತಾರೆ, ಯಾರು ಮುಖವಾಡ ಆಡ್ಕೊಂಡು ಹಾಕ್ಕೊಂಡು ಆಡ್ತಾ ಇದ್ದಾರಲ್ಲ ಅಂತ ಅನ್ಸುತ್ತೆ ನಿಮಗೆ? ಯಾರು ಗೆಲ್ಲಬೇಕು? ಟಾಪ್ ಫೈವ್ ಯಾರು ಇರಬೇಕು?
ಧರ್ಮ ಅವರಿರಲಿ, because ಅದು ಏನೋ ಒಂಥರ ಈಗ ಆಚೆ ಬಂದ್ಬಿಟ್ಟು ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅವ್ರನ್ನ. ಅವ್ರ ಆಟ ಆಡಿ ಅವರು ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಗೆಲ್ಲೋ ಅಂಥ ಎಲ್ಲ ಅರ್ಹತೆಗಳು ಅವರಿಗಿದೆ, ಕ್ಯಾಲಿಬರ್ ಇದೆ. ಧರ್ಮ ಅವರು ಈ ಶೋನ ಗೆಲ್ಲಬೇಕು. ಆ್ಯಂಡ್ ಟಾಪ್ ಫೈವ್ನಲ್ಲಿ ತ್ರಿವಿಕ್ರಮ್, ಭವ್ಯ, ಚೈತ್ರ ಇವ್ರುಗಳಿರಲಿ ಅಂತ ನಾನು ಆಸೆ ಪಡ್ತೀನಿ. ಆ್ಯಂಡ್ ಧರ್ಮ ಅವ್ರು ಗೆಲ್ಲಿ ಅಂತ ನಾನು ಇಷ್ಟಪಡ್ತೀನಿ.
ಯಾರು ಫೇಕ್ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ?
ಸಿ, ಫೇಕ್ ಅಂತ ನಾವು ಯಾರನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ. ಅವ್ರು ಅವ್ರದ್ದು ಅವ್ರದ್ದೇ ಆದ ರೀತಿನಲ್ಲಿ ಅವ್ರು ಆಟ ಆಡ್ತಿರ್ತಾರೆ. Because ಅಲ್ಲಿ ಒಳಗೆ ಹೋದ್ಮೇಲೆ ದೇವ್ರಾಣೆಗೂ ಅಲ್ಲಿ ಏನೂ ಗೊತ್ತಾಗಲ್ಲ, ಆಯಿತಾ? ನಾನು ಫೇಕಾ, ನಾನು ರಿಯಲ್ಲಾ, ನಾನು ಪಾಸಿಟಿವಾ, ನಾನು ನೆಗೆಟಿವಾ, ನನಗೆ ಗೊತ್ತಾಗ್ತಿರಲ್ಲ. ಈಗ ನಾನೇ ಹೇಳಿದ್ನಲ್ಲ, ನಾನು ಹೊರಗಡೆ ಹೆಂಗೆ ಪೋರ್ಟ್ರೇ ಆಗ್ತಿದ್ದೀನಿ ಅಂತ ನನಗೊಂಚೂರು ಐಡಿಯಾ ಇಲ್ಲ. ಆಚೆ ಬಂದಮೇಲೆ ಗೊತ್ತಾಗಿದ್ದು, ಓಕೆ ನನ್ನನ್ನು ಜನ ಇಷ್ಟಪಟ್ಟಿದ್ದಾರೆ, ನಾನು ಪಾಸಿಟಿವ್ ಆಗಿ ತೊಗೊಂಡಿದ್ದಾರೆ ಅಂತ ನನಗೆ ಖುಷಿ, ಮನೆ ಮಗಳಾಗಿ ಸ್ವೀಕಾರ ಮಾಡಿದ್ದಾರೆ ಅಂತ ನೀವೇ ಹೇಳಿದ್ರೆ ತುಂಬ ದೊಡ್ಡ ಪದ, ಆಗ ತೊಗೊಂಡಿದ್ದಾರೆ ಅಂತ ಖುಷಿ ಆಯಿತು. ಬಟ್ ಒಳಗಡೆ ಇದ್ದಾಗ ನನಗೊಂದು ಕ್ವಶನ್ ಮಾರ್ಕ್ ಇತ್ತು, ನಾನು ಹೆಂಗೆ ತೊಗೊತಿದ್ದಾರೆ ಅಂತ. ಸೊ ಅಲ್ಲಿದ್ದಾಗ ನಮಗೇನೂ ಗೊತ್ತಾಗ್ತಿರಲ್ಲ. ಸೊ ಅವ್ರಿಗೆ ಹೆಂಗೆ ಇಷ್ಟ ಆಗುತ್ತೆ, ಅವ್ರು ಯಾವ ಸ್ಟ್ರಾಟಜೀಸ್ನ ಯೂಸ್ ಮಾಡ್ತಿರ್ತಾರೆ, ಅವ್ರು ಗೆಲ್ಲಬೇಕು ಅನ್ನೋದಕ್ಕೆ ಏನು ಒದ್ದಾಟಗಳನ್ನ ಪಡ್ತಿರ್ತಾರೆ, ಅವ್ರ ಎಫರ್ಟ್ಸ್ ಹಾಕ್ತಿರ್ತಾರೆ. ಸೊ ಅದು ಫೇಕ್ ಅಂತ ನಾವು ಜಡ್ಜ್ ಮಾಡಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಒಳಗಡೆ ಕೆಲವೊಮ್ಮೆ ಅವರೇ ಕ್ರಿಯೇಟ್ ಮಾಡುವಂಥ ಸಿಚುಯೇಷನ್ಸ್ಗಳಿಗೆ ಇವರು ಫೇಕ್ ಕಂಟೆಸ್ಟೆಂಟ್ ಅಂದರೆ ಯಾರು, ವಿಷಕಾರಿ ಅಂದರೆ ಯಾರು, ನಾನ್ಸೆನ್ಸ್ ಅಂದರೆ ಯಾರು ಅಂತ ಅವ್ರು ಕೇಳೋವಂಥ ಕ್ವಶನ್ಸ್ಗಳಿಗೆ ಅವ್ರು ಆನ್ಸರ್ ಮಾಡಿದಾಗ ಅಲ್ಲಿ ನಾವು ಕೊಡ್ಬೇ ಅಲ್ಲಿದ್ದಂಥ ಜಾಗದಲ್ಲಿ ನಾವು ಕೊಡಬೇಕಾಗುತ್ತೆ. ನಾನೀಗ ಆಚೆ ಬಂದು ಕೂತ್ಕೊಂಡು ಒಳಗಡೆ ಫೇಕು ರಿಯಲ್ಲು ಅಂತ ಅಂದ್ಬಿಟ್ಟು ನಾನು ಜಡ್ಜ್ ಮಾಡೋದು ತಪ್ಪಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.